ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ಈ ದಿನ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯ ಶುಭಾಶಯಗಳನ್ನು ಕರ್ನಾಡಿನ ಎಲ್ಲ ಜನತೆಗೆ ಅವರ ಜಯಂತ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಲ್ಲ, ಅವರು ಕಟ್ಟಿರುವಂಥ ನಾಡು, ಅವರು ಹಾಕಿರುವಂಥ ಬೆಂಗಳೂರಿನ ಅಡಿಗಲ್ಲು ಇವತ್ತು ಪ್ರಪಂಚ ಪ್ರಸಿದ್ಧಿಯಾಗಿದೆ ಬೆಂಗಳೂರು. ಆ ಬೆಂಗಳೂರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನರು ಸಹಬಾಳ್ವಿಕೆಯಿಂದ ಸಮಂಜಸವಾಗಿ ಜೀವನವನ್ನು ಸಾಗಿಸಿರುತ್ತಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾಡಿನ ಜನರಿಗೆಲ್ಲ ಒಳ್ಳೆಯದಾಗಲಿ, ಒಳ್ಳೆಯ ಬೆಳೆಯಾಗಿ ಮಳೆಯಾಗಿ ಸುಖಶಾಂತಿಯಿಂದ ಬಾಳಲಿ ಅಂತ ಹೇಳುತ್ತಾ, ಒಕ್ಕಲಿಗರಂದರೆ ಈ ದೇಶವನ್ನು ಕಾಪಾಡೋ ಒಂದು ಸೇವಾ ಮನೋಭಾವ ಇರುವವರು, ರೈತ ನಾಯಕರು. ಅವರು ಒಳ್ಳೆಯ ಆಡಳಿತ ವೈಖರಿಯನ್ನು ಮಾಡುವಂಥ ಒಂದು ಮನಸ್ಸಿರೋರು ಒಕ್ಕಲಿಗರು. ಅವರ ಒಂದು ಒಕ್ಕಲ್ತನಕ್ಕೆ ಶತಕೋಟಿ ನಮನಗಳನ್ನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.